ಅಲ್ಲ, ಯಾವಾಗ ಆಯ್ತು, ಈಗ ಮತ್ತೊಂದೇನೋ ಬ್ರಿಗೇಡ್ ಮಾಡ್ತಾ ಇದ್ರಿ, ಸಂಘಟನೆಗೆಲ್ಲ ಶುರು ಮಾಡ್ತಾ ಇದ್ರಿ.
ನಾನೇನು ಮಾಡ್ತಿಲ್ಲ. ಅನೇಕರು ಹಿಂದೆ ರಾಯಣ್ಣ ಬ್ರಿಗೇಡ್ ಮಾಡಿದಂಥ ಸಂದರ್ಭದಲ್ಲಿ ಲಕ್ಷ ಲಕ್ಷ ಜನ ಹಿಂದುಳಿದವರು, ದಲಿತರು, ಎಲ್ಲ ಸಮಾಜದವರು, ಆ ಜಾತಿ ಈ ಜಾತಿ ಇಲ್ಲ, ಬ್ರಾಹ್ಮಣರಿರ್ಬೋದು, ಲಿಂಗಾಯತರು, ಒಕ್ಕಲಿಗರು ಎಲ್ಲರೂ ಕೂಡ ಆ ಬ್ರಿಗೇಡ್ ಜೊತೆ ಬಂದಿದ್ದರು. ಬಂದಂಥ ಸಂದರ್ಭ ಎಲ್ಲ ಬಡವ್ರಿಗೆ ಅನುಕೂಲ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಇದೇ ಮಾನ್ಯ ಯಡಿಯೂರಪ್ಪನವ್ರು ದೆಹಲಿಗೆ ಹೋಗಿ ಅಮಿತ್ ಶಾ ಹತ್ರ ಕಂಪ್ಲೇಂಟ್ ಕೊಟ್ಟರು, ಇದು ಬೇಡ ನಿಲ್ಲಿಸಿ ಅಂತ. ದೆಹಲಿ ಕರೆಸಿದ್ರು ಅಮಿತ್ ಶಾ ಅವರು, ನನ್ನ ಅವ್ರನ್ನ ಎಲ್ಲರೂ ಕೂತ್ಕೊಂಡಿದ್ರು. ಕೂರ್ಸಂಥ ಸಂದರ್ಭದಲ್ಲಿ ಕೇಳಿದೆ ನಾನು, ಯಾಕೆ ಬೇಡ ಅಂತ. ಬೇಡಪ್ಪ ಅಷ್ಟೇ, ಬಣ್ಣತನದ ಉತ್ತರ. ಛೋಡ್ದ ಯಾರು ಅಂತ ಮಾನ್ಯ ಅಮಿತ್ ಶಾ ಅವ್ರು ಹೇಳಿದ್ರು. ನನಗೆ ಮುಂಚೆಯಿಂದ ಈ ಶಿಸ್ತಿನ ಪಾರ್ಟಿನಲ್ಲಿ ಇದ್ದು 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 ಅಭ್ಯಾಸ ಬಿಟ್ಟೆ. ಈಗ ಅನಿಸ್ತಾ ಇದೆ ಅವತ್ತು ಬಿಟ್ಟಿದ್ದು ತಪ್ಪ ಅಂತ.
ಅವಾಗ ಬಲಿ ಕೊಟ್ರ?
ಆ ಪದಗಳೆಲ್ಲ ನಾನು ಬಳಸಲ್ಲ ಸರ್, ನಾನು ಬಾಲಿ ಹೇಳಿಸ್ಬೇಡ್ರಿ. ನೀವೇನು ಭಾಳ ಆ್ಯಕ್ಟಿವ್ ಇದ್ದೀರಿ ಇವತ್ತು ತುಂಬ. ಹಾಂ, ಮನೇಲೇನು ಮನೆ ಹತ್ರ ಜಗಳ ಆಡ್ಕೊಂಬಂದಿರೇನು?
ಅಲ್ಲ ಪ್ರ ಅಲ್ಲ ಅಲ್ಲ ಸರ್, ಪ್ರಶ್ನೆ ಕೇಳಿದ್ರೆ ಆಕ್ಟಿವ್ ಅಂತೀರಲ್ಲ ನೀವು.
ಇಲ್ಲ, ಹಿಂಗೆ ಪ್ರಶ್ನೆ ಕೇಳೋದಕ್ಕೂ ಕೂಡ ಇವರೆಲ್ಲ ಪ್ರಶ್ನೆ ಕೇಳ್ತಾರೆ, ನಿಮ್ಮ ಹತ್ರನೇ ಯಾಕಿಂತ ಪ್ರಶ್ನೆ?
ಅಲ್ಲ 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 ನಮ್ಮ ನಮ್ಮ ಪ್ರಶ್ನೆ ಕಷ್ಟ ಆಯ್ತಾ ಅಂತ ಅಲ್ಲ, ನಮ್ಮ ಪ್ರಶ್ನೆ ಕಷ್ಟ ಆಗ್ತದೆ ಅಂತ.
ಹಾಂ, ಸಬ್ಜೆಕ್ಟಿಗೆ ಬರ್ತೀನಿ, ಇರಲಿ. ಅಲ್ಲಿ ಒಂದು ಒಂದೊಂದು ಇರ್ಬೇಕು ಸರ್ ಇಂಥವ್ರು. ಏನಣ್ಣ, ಒಂದೊಂದು ಇಂಥದ್ದು ಇರಬೇಕು, ಇಲ್ಲ ಅಂತಂದರೆ ಎಲ್ಲ ಸಪ್ಪೆ ಆಗಿಬಿಡುತ್ತೆ.
ನಮಗೂ ಇರ್ಬೇಕು ಸರ್, ನಮಗೂ ಇರ್ಬೇಕು.
ಸರಿ ಇದೆ, ನಿಮ್ಮದು ಇರಬೇಕು, ಅದಕ್ಕೆ ತಕ್ಕಂತೆ ನಮ್ಮದು ಇರಬೇಕು. ಹಾಂ, ಅದಕ್ಕೋಸ್ಕರ ಈಗ ಆಗಬೇಕು ಬ್ರಿಗೇಡ್ ಥರದಲ್ಲಿ ಆ ಹಿಂದುಳಿದವ್ರಿಗೆ, ದಲಿತರಿಗೆ, ಎಲ್ಲ ಜಾತಿಯ ಬಡವರಿಗೆ, ಒಂದರ್ಥ ಒಂದು ರೀತಿ ಎಲ್ಲ ಹಿಂದೂ ಸಮಾಜದಲ್ಲಿ ಆಗ್ತಿರೋಂಥ ತೊಂದರೆಗಳಿಗೆ ಒಂದು ಬ್ರಿಗೇಡ್ ಬೇಕು ಅನ್ನೋಂಥ ಅಪೇಕ್ಷೆ ಅನೇಕರು ವ್ಯಕ್ತಪಡಿಸಿದ್ದಾರೆ. ನಾನು ಮೊನ್ನೆ ಹುಬ್ಬಳ್ಳಿನಲ್ಲಿ ಅಲ್ಲಿ ಗಜಾನನ ಮಹಾಮಂಡಳದವರು ನನಗೂ ಯತ್ನಾಳಿಗೂ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಯನ್ನು ಅಲ್ಲಿ ಕೊಟ್ಟರು. ಆ ಸಂದರ್ಭದಲ್ಲಿ ಅನೇಕರು ಬಿಜಾಪುರ, ಬಾಗಲಕೋಟೆ, ಬೇರೆ ಬೇರೆ ಜಿಲ್ಲೆನವರು ಅಲ್ಲಿ ಬಂದಿದ್ದರು ಆ ಕಾರ್ಯಕ್ರಮಕ್ಕೆ. ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು ಮಾಡಲೇಬೇಕು ಮಾಡಲೇಬೇಕು ಅಂತ ಹಠ ಹಿಡಿದ್ರು. ಅಲ್ಲಪ್ಪ ನೀವು ಸೇರ್ಕೊಳ್ಳಿ, ಮಾತಾಡೋಣ, ಏನು ಏನು ಮಾಡಬೇಕು ಬಿಡಬೇಕು ಅನ್ನೋದನ್ನು ಚರ್ಚೆ ಮಾಡೋಣ ಅಂತೇಳಿ ಇವತ್ತು ಚರ್ಚೆ ಮಾಡ್ತಾಯಿದ್ದೀವಿ. ಚರ್ಚೆ ಮಾಡಿಕೊಂಡು ಅನೇಕ ನಿನ್ನೆ ಮಾನ್ಯ ಕೂಡಲ ಸಂಗಮದ ಸ್ವಾಮೀಜಿಯವರು ಸಭೆಯಲ್ಲೇ ಹೇಳಿಬಿಟ್ರು, ಎಂಥದ್ದು Rayanna Chennamma brigade, R C B, ಇದನ್ನು ಮಾಡಬೇಕು, ನಾವು ನಿಮ್ಮ ಜೊತೆಗೆ ಇರ್ತೇವೆ, ನೀವು ಯತ್ನಾಳ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವವನ್ನು ಉಳಿಸ್ಬೇಕು ಅನ್ನೋಂಥ ಮಾತು ಅವರು ಕೂಡ ಸ್ವಾಮೀಜಿಗಳು ಹೇಳಿ, ಅನೇಕ ಸ್ವಾಮೀಜಿಗಳ ಅಪೇಕ್ಷೆಯೂ ಇದೆ. ಹಾಗಾಗಿ ಏನು ಮಾಡಬೇಕು ಅನ್ನೋದನ್ನು ನಮ್ಮ ಕಾರ್ಯಕರ್ತರುಗಳ ಜೊತೆ ಕೂತು ಚರ್ಚೆ ಮಾಡ್ತೀನಿ. ಬರೋಂಥ ದಿನಗಳಲ್ಲಿ ಏನು ಮಾಡಬೇಕು ಅಂತ ತೀರ್ಮಾನವನ್ನು ತಗೋತೀವಿ.
ಅಂದ್ರೆ ಸರ್.
ಭವಿಷ್ಯ ಬ ಬಲಿಯಾಗಲಿಲ್ಲ, ಅವ್ರು ಯಾರ್ದು ಬಲಿ ಆಗಲಿಲ್ಲ. ಈ ರೀತಿ ಬಲಿಯಾಗತ್ತೆ ಅನ್ನೋಂಥ ಮಾತು ಕೇಳೋರಿಗೆ ಒಂದು ಒಂದು ಪ್ರಶ್ನೆ ಅಷ್ಟೇ ಇದು. ಯಾರಿಗೂ ಬಲಿಯಾಗಿಲ್ಲ, ನಾವು ದೊಡ್ಡವ್ರ ಮಾತು ಕೇಳಿದ್ವಿ ಅಂತ ಎಲ್ಲರೂ ಸಮಾಧಾನ ಇದೆ, ಯಾರಿಗೂ ಕೂಡ ಇಲ್ಲ. ಆದರೆ ಅದು ಅದಕ್ಕೆ ಹೇಳ್ತೀನಲ್ಲ, ಈಗ ನನಗೆ ಅದು ಪಶ್ಚಾತ್ತಾಪ ಆಗ್ತಿದೆ. ಅವ್ರ ಹತ್ರನೇ ಅಲ್ಲಿ ಕೂತ್ಕೊಂಡು ಚರ್ಚೆ ಚರ್ಚೆ ಮಾಡಿ ಯಾಕೆ ಬೇಡ ಹೇಳ್ರಿ ಯಡಿಯೂರಪ್ಪನವರೇ, ಹಿಂದುಳಿದವ್ರಿಗೆ, ದಲಿತರಿಗೆ, ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರೆಲ್ಲ ಬಡವರಿಗೆ ತೊಂದರೆ ಆಗ ಆಗಬೇಕೇನ್ರಿ ಅಂತ ನಾನು ಅವತ್ತೇ ಬಿಗಿಯಾಗಿ ಕೇಳಿದರೆ ಚೆನ್ನಾಗಿತ್ತೇನೋ. ದೊಡ್ಡವ್ರಿಗೆ ಗೌರವ ಕೊಟ್ಕೊಂಡು ಬಂದೆ ಅವತ್ತು, ತಪ್ಪ ಅಂತ ಇವತ್ತು ಅನ್ನಿಸ್ತಾ ಇದೆ. ನೋಡೋಣ ಮುಂದೆ ಏನೇನಾಗುತ್ತೆ ನೋಡೋಣ.